ಡಾಕ್ಟರ್, ನೀವು ಹೇಳ್ತಾ ಇದ್ರಿ ವೀಗನ್ ಡಯಟ್ ಮಾಡೋದ್ರಿಂದ ಹುಡುಗರಿಗೆ ಒಳ್ಳೇದಲ್ಲ ಅಂತ. ಎಷ್ಟು ಮಟ್ಟಿಗೆ ಒಳ್ಳೇದಲ್ಲ? ಸೊ ನಾನ್ ವೆಜ್ ಡಯಟ್ ಯಾವ ರೀತಿ ಸೇವನೆ ಮಾಡಬೇಕು?
ನಾನ್ ವೆಜ್ಜೇ ಸೇವನೆ ಮಾಡಬೇಕು ಅಂತ ಏನಿಲ್ಲ, vegetarians also good, but avoiding milk and ghee ಒಳ್ಳೆಯದಲ್ಲ ಅಂತ.
ಹ್ಞೂ ಹ್ಞೂ Veg and non veg.
ನಮ್ಮ ಗ್ರಂಥಗಳಲ್ಲಿ ಮೂರೇ ಆಹಾರ ಹೇಳಿರೋದು ಗಂಡ್ರ ಗಂಡಸರಿಗೆ: ಅನ್ನ, ಹಾಲು, ತುಪ್ಪ.
Okay okay. ಹ್ಞೂ ಹ್ಞೂ. ತುಪ್ಪ. ಹ್ಞೂ ಹ್ಞೂ
ಈ ಹಾಲು ತುಪ್ಪ ಅನ್ನೋದು ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ.
ಯಾಕಂದರೆ ಆ D N A fragmentation correction ಮಾಡೋದಕ್ಕೆ ನಾವು ಟ್ರೀಟ್ಮೆಂಟ್ಗಳು ತುಪ್ಪದಲ್ಲೇ ಕೊಡ್ತೀವಿ.
ಓಕೆ.
ಬಸ್ತಿ ಇರಲಿ, ತುಪ್ಪನೇ ಸೇವನೆ ಮಾಡೋಕ್ಕೆ ಕೊಡ್ತೀವಿ, ಸ್ನೇಹಪಾನ ಇದೆಲ್ಲ ಕೊಡ್ತೀವಿ ನಾವು. ಸೊ ಅದು ಈ ಮೂರು ಇಂಗ್ರೀಡಿಯೆಂಟು ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಈ ಕೆಲವರು ಈ ವೀಗನ್ ತಿನ್ನೋ ಗಂಡಸರು ಬರ್ತಾರೆ, ಅವರಲ್ಲಿ ತುಂಬ ಸಮಸ್ಯೆಗಳು ಬರುತ್ತೆ.
ಹ್ಞೂ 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 ಹ್ಞೂ.
ಅವರು ಏನೋ ಯಾವುದೋ ಕಾರಣಕ್ಕೆ ಬಿಟ್ಬಿಟ್ಟಿರ್ತಾರೆ, ಹಾಲು ಕುಡಿಯಲ್ಲ, ಯಾಕಂದರೆ ಅದೊಂದು ಪ್ರಾಣಿ ಇದರಿಂದ ಬಂದಿದೆ ಅಂತ.
ಹಾಲು ಕುಡಿಯಲ್ಲ, ತುಪ್ಪ ಸೇವನೆ ಮಾಡಲ್ಲ. ಹೌದು,
ಅಫ್ಕೋರ್ಸ್ ನಾವೆಲ್ಲ ವೆಜಿಟೇರಿಯನ್ಸ್ ಆಗಿರೋರು ಈ ನಾವು ಹಸುನ ಯಾಕೆ ವರ್ಷಿಪ್ ಮಾಡ್ತೀವಿ ಅಂದರೆ ಅದರಿಂದ ನಾವು ಒಂದು ಹಾಲು ಹಾಗೂ ತುಪ್ಪ ಪಡಿತಾ ಇದ್ದೀವಿ, ಬೆಣ್ಣೆ ತುಪ್ಪ ಪಡಿತಾ ಇದ್ದೀವಿ, ಮಜ್ಜಿಗೆ, ಮೊಸರು.
ಕರೆಕ್ಟ್.
ಇದು ಜೀವನೀಯ ದ್ರವ್ಯ, ಇದು ಒಂದು ದೇಹಕ್ಕೆ ಒಳ್ಳೆ ಜೀವನೀಯ ದ್ರವ್ಯ.
ಹ್ಞೂ ಹ್ಞೂ.
ಸೊ ಇದು ತುಂಬ ಇಂಪಾರ್ಟೆಂಟ್. ಹೆಂಗೆ ಗಂಡಸ್ರಿಗೆ ಇದು ಇಂಪಾರ್ಟೆಂಟು, ಹೆಂಗಸ್ರಿಗೆ ವಡೆ ಹಾಗೂ ಹಾಲು ತುಂಬ ಇಂಪಾರ್ಟೆಂಟು.
ಓಕೆ.
ಈ ಸಿನಿಮಾ ಅಲ್ಲಿ ಈ ಒಂದು ಜನರಲಾಗಿ ಮದುವೆ ಆಗಿದ್ಮೇಲೆ ಒಂದು ಫಸ್ಟ್ ನೈಟ್ ಸಿಚುಯೇಷನಲ್ಲಿ ಆ ಹೆಂಡತಿ ಹಾಲು ಎತ್ಕೊಂಡು ಹೋಗಿ ಗಂಡಂಗೆ ಕೊಡ್ತಾಳೆ.
ಹಾಲು ತಂದು, ಹೌದು, ನಿಜ.
ಆದರೆ ಇನ್ನೂ ಒಂದು ಆ್ಯಂಗಲ್ ಸೇರಿಸ್ಬೇಕು ಇದಕ್ಕೆ. ಆ ಗಂಡ ಜೇಬಿಂದ ಒಂದು ಪ್ಯಾಕೆಟ್ ವಡೆಗಳು ಕೊಡಬೇಕು ಹೆಂಡತಿಗೆ ತಿನ್ನಬೇಕು ಅಂತ.
ಹ್ಞೂ
ಈ ಉದ್ದಿಂದು ವಡೆ, ಉದ್ದು ಹಾಗೂ ಎಣ್ಣೆ, ಹೆಂಗೆ ಗಂಡಸರಿಗೆ ಇದು ಇಂಪಾರ್ಟೆಂಟು, ಹೆಂಗಸರಿಗೆ ಉದ್ದು ಎಣ್ಣೆ ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ. ಓಕೆ.
ಎಣ್ಣೆಯಲ್ಲಿ ಯಾವುದು ಅಂದರೆ ಎಳ್ಳೆಣ್ಣೆ.
ಕೊಬ್ಬರಿ ಎಣ್ಣೆ. ಓಕೆ, ಎಳ್ಳೆಣ್ಣೆ ತುಂಬ ಒಳ್ಳೆಯದು.
ಎಳ್ಳೆಣ್ಣೆ ಹಳೆಯ ಕಾಲದಲ್ಲಿ ಆಯುರ್ವೇದದಲ್ಲಿ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಎಲ್ಲರೂ ಎಳ್ಳೆಣ್ಣೆ ಉಪಯೋಗಿಸ್ತಾಯಿದ್ರು.
ಹ್ಞೂ ಹ್ಞೂ.
ಎಳ್ಳೆಣ್ಣೆ ಮಸಾಜ್ ಮಾಡೋದು, ಎಳ್ಳೆಣ್ಣೆ ಸೇವನೆ ಮಾಡೋದು, ಆಯಿತಾ?
ಇವಾಗ ಜಾಸ್ತಿಯಾಗಿ ಎಳ್ಳೆಣ್ಣೆ ಯಾರು ಯೂಸ್ ಮಾಡಲ್ಲ ಅಂದ್ಕೊಳ್ತೀನಿ.
ಎ ಉಪಯೋಗಿಸಲ್ಲ ಇವಾಗ, ಎಲ್ಲ ದೀಪಕ್ಕೆ ಉಪಯೋಗಿಸ್ತಾರೆ.
ಹೌದು ಹೌದು.
But natural cold pressed oil ಎಳ್ಳೆಣ್ಣೆ ಇನ್ನೂ ಚೈನಾ ಇದರಲ್ಲೆಲ್ಲ ಸೆಸ್ಮಿ ಆಯಿಲೇ ಜಾಸ್ತಿ ಬಳಸೋದು.
ಓಕೆ.
ನಮ್ಮ ಆಯುರ್ವೇದದಲ್ಲಿ ಎಳ್ಳೆಣ್ಣೆ ತುಂಬ ಶ್ರೇಷ್ಠ.
ಹ್ಞೂ ಹ್ಞೂ.
ಈ ಎಳ್ಳೆಣ್ಣೆ ಹಾಗೂ ಉದ್ದು ಏನು ಮಾಡುತ್ತೆ ಅಂದರೆ ಒಳ್ಳೆ ಫಾಲಿಕ್ಯುಲರ್ ಫೇಸ್ ಕೊಡುತ್ತೆ, ಒಳ್ಳೆ ಓವ್ಯುಲೇಷನ್ ಕೊಡುತ್ತೆ.
Okay okay.
So ಆ ಡೇ ಫೋರಿಂದ ಹಿಡಿದು ಆ ಡೇ ಸಿಕ್ಸ್ಟೀನ್ವರೆಗೂ ಈ ಒಂದು ಹನ್ನೆರಡು ದಿವಸ ಇರುತ್ತಲ್ವಾ, ಅದರಲ್ಲಿ ಒಳ್ಳೆ ಉದ್ದು, ಒಂದು ಒಳ್ಳೆ ಎಣ್ಣೆ.
ಹ್ಞೂ ಹ್ಞೂ
ನಾನು ನಮ್ಮ ಪೇಷಂಟ್ಸಿಗೆ ಹೇಳ್ತೀನಿ, ನಾಲ್ಕೈದು ಸ್ಪೂನ್ ಎಳ್ಳೆಣ್ಣೆ ಹಾಗೆ ಕನ್ಸ್ಯೂಮ್ ಮಾಡಿ ಬೆಳಗ್ಗೆ ಹೊತ್ತು ಬಿಸಿನೀರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಉದ್ದು ವಡೆ, ಒಳ್ಳೆ ಒಂದು ವಡೆ ಸಾಂಬಾರು ಪ್ರತಿ ದಿವಸ ತಿನ್ನಿ, or at least alternate days. So ಒಳ್ಳೆ ಫಾಲಿಕಲ್ ಫೇಸಲ್ಲಿ ಆ ಫಾಲಿಕಲ್ ಡೆವಲಪ್ಮೆಂಟಿಗೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಅಂತ.
ಹ್ಞೂ ಹ್ಞೂ. ಓಕೆ
ವಿಘ್ನ ಮುಂಗೋ ಅಂತ ಕರಿತೀವಿ ನಾವು ಇದಕ್ಕೆ.
ಓಕೆ.
ಸೊ ಇದು ತುಂಬ ಒಳ್ಳೆಯದು. ತುಂಬ ಸಾಕಷ್ಟು ರಿಸರ್ಚ್ ಪೇಪರ್ಸು ಪಬ್ಲಿಷ್ ಆಗಿದೆ, ಹೆಂಗೆ ಒಂದು ಹೆಂಗಸರಲ್ಲಿ ಇಂಟರ್ನಲ್ ಲೂಬ್ರಿಕೇಷನ್ ಪ್ಲಸ್ ಈ ಒಳ್ಳೆ ಫಾಲಿಕಲ್ ಡೆವಲಪ್ಮೆಂಟು, ಎಗ್ ರಿಲೀಸ್ಗೆ ಇದಕ್ಕೆಲ್ಲ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ ಇವಾಗ ವಡೆ ಬದಲು ನಾವು ಬೇರೆ ಉದ್ದಿನ ಯೂಸ್ ಮಾಡಿಕೊಂಡು ಬೇರೆ ಪದಾರ್ಥಗಳನ್ನು ಕೂಡ ಮಾಡ್ಕೊಂಡು ತಿನ್ಬೋದು.
ಹೌದು, ಕೆಲವು ಆಂಧ್ರ ಕಪಲ್ಸು ಅವರು ರೆಸಿಪೀಸ್ ಕೊಡ್ತಾರೆ ನಮಗೆ ಪೇಷಂಟ್ಸು.
ಹ್ಮ್ ಹ್ಮ್
ಡಾಕ್ಟ್ರೇ, ನಾವು ಇದನ್ನು ಪುಡಿ ಅಂತ ಮಾಡ್ಕೊಂಡಿದ್ವಿ, ನಾವು ಅದಕ್ಕೆ ಏನಂತಾರೆ ಅನ್ನದ್ದು ಈ ಪೌಡ್ರು ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಎಣ್ಣೆ ಹಾಕೊಂಡು ಕಲ್ಸ್ಕೊಂಡು ತಿಂತೀವಿ ನಾವು, ಹಂಗೂ ಮಾಡ್ಕೊಬೋದು.
ಹ್ಮ್ ಹ್ಮ್ ಹ್ಮ್
ಕೆಲವರು ನಾರ್ತ್ ಇಂಡಿಯಾಲ್ಲಿ ಲಡ್ಡುಗಳು ಮಾಡ್ಕೊತಾರೆ, ಅದನ್ನು ಕೂಡ ಮಾಡ್ಕೊಬೋದು ಉದ್ದಿಂದು.
ಉದ್ದಿನ ಲಡ್ಡು. ಓಕೆ
ಸೊ ಬೇರೆ ಬೇರೆ ರೀತಿ ಇದನ್ನು ಮಾಡ್ಕೊಬೋದು. ಸೊ ಆಯುರ್ವೇದ ಏನು ಹೇಳುತ್ತೆ ಅಂದರೆ, ಸೇರೋ ದಿವಸ ಅಟ್ಲೀಸ್ಟು ಇದನ್ನು ಈ ಆಹಾರ ಸೇರ್ ಸೇವನೆ ಮಾಡ್ಕೊಂಡು ಸೇರಬೇಕು.
ಓಕೆ
ಸೇರೋದು ಪ್ರೊಸೀಜರ್ ಏನು ಹೇಳ್ತಾನೆ ಅಂದರೆ, ಗಂಡು ಹಾಗೂ ಹೆಣ್ಣು, ಗಂಡು ಬಲಗಾಲಲ್ಲಿ ಮೊದಲು ರೂಮ್ ಒಳಗಡೆ ಎಂಟ್ರಾಗಿ ಹಾಸಿಗೆ ಮೇಲೆ ಫಸ್ಟ್ ಬಲಗಾಲಿಟ್ಟು ಎಂಟ್ರಾಗಬೇಕು.
ಹ್ಮ್ ಹ್ಮ್
ಹೆಂಗಸು ಅವನ ಬಲಭಾಗ ಬಲಭಾಗದಿಂದ ಎಡಗಾಲು ಎಟ್ಟಿ ಮುಂದೆ ಬರಬೇಕು.
ಹ್ಮ್
ನಾನು ಇದು ಸುಮಾರು ಸಲ ಯೋಚನೆ ಮಾಡ್ತೀನಿ, ಯಾಕೆ ಈ ಬಲಗಾಲು ಎಡಗಾಲು ಅಂತ ಇಟ್ಕೊಂಡು ಇದೇನು ಶಾಸ್ತ್ರ ಇದು, ಯಾತಕ್ಕೆ ಹೇಳಿರ್ಬೋದು ಅಂತ.
ಎಡಗಾಲು.
ಆವಾಗ ನನಗೆ ರಿಯಲೈಸ್ ಆಯಿತು,
ಹ್ಮ್
ಗಂಡು ಇನಿಷಿಯೇಟಿವ್ ತೊಗೊಬೇಕು ಅಂತ.
Okay okay okay
ಹೆಂಗಸರು ಯಾವಾಗಲೂ ಶೈ.
correct correct correct
ಅವಳು ಬಂದ್ಬಿಟ್ಟು, ನೋಡಪ್ಪ ನಂದು ಓವ್ಯುಲೇಷನ್ ಆಗ್ತದೆ ಇವತ್ತು, ಫಾಲಿಕಲ್ ಸ್ಕ್ಯಾನಲ್ಲಿ ರಪ್ಚರ್ ಆಗಿದೆ, ರೇಡಿಯಾಲಜಿಸ್ಟ್ ಹೇಳಿದ್ರು ಇವತ್ತು ಟ್ರೈ ಮಾಡ್ಬೋದು.
ಹ್ಮ್
ಎಸ್ಸಲ್ಲಿ ಅಂತ ರೇಡಿಯಾಲಜಿಸ್ಟ್ ಹತ್ರ ಹೋಗ್ತೀರಾ ಫಾಲಿಕಲ್ ಸ್ಕ್ಯಾನ್ ಮಾಡಿಸ್ಕೊಳ್ಳೋದಕ್ಕೆ?
ನಿಜ ನಿಜ ನಿಜ.
ನ್ಯಾಚುರಲ್ ಟ್ರೈ ಮಾಡುವಾಗ ಒಂದು ಸೈಕಲಲ್ಲಿ ಆಗಲ್ಲ, ಆದರೆ consider yourself very lucky.
ಹ್ಮ್ ಹ್ಮ್
ನಾವು ನಾಲ್ಕೈದು ಐದಾರು ಹತ್ತು ಸೈಕಲ್ ಟ್ರೈ ಮಾಡಬೇಕು. ಇವಾಗ ಮಾರ್ಫಾಲಜಿ ಬರೀ ಏಳು ಪರ್ಸೆಂಟ್ ಇತ್ತು ಅಂದರೆ ಎವಿಡೆನ್ಸ್ ಏನು ಹೇಳುತ್ತೆ ಅಂದರೆ, ನಿಮ್ಮ ಕನ್ಸೆಪ್ಷನ್ ಆಗೋ chance only one cycle in thirteen cycles chance ಇರುತ್ತೆ. ಹದಿಮೂರು ಸೈಕಲಲ್ಲಿ ಒಂದೇ ಚಾನ್ಸ್ ಕನ್ಸೀವ್ ಆಗೋದು. ನಿಮ್ಮ ಮಾರ್ಫಾಲಜಿ ಏಳು ಪರ್ಸೆಂಟ್ ಇತ್ತು ಅಂದರೆ, ನಾಲ್ಕು ಪರ್ಸೆಂಟ್ ಇರೋ ಮಾರ್ಫಾಲಜಿ ಅವ್ರ ಕತೆ ಏನು ಆಯಿತಾ? So it's very important, every cycle ಡೆಡಿಕೇಟೆಡಾಗಿ try ಮಾಡಬೇಕು. ಪ್ರತಿಯೊಂದು ಸೈಕಲ್ ಮೆಕ್ಯಾನಿಕಲ್ ಆಗಿ ನಾನು ಹೇಳಿದ್ದೆಲ್ಲ ಫಾಲೋ ಮಾಡ್ಕೊಂಡು ಒಂದೊಂದು ಸೈಕಲ್ಲು ಪರಿಶ್ರಮ ಪಟ್ಟಾಗ ನೋಡಿ ಆವಾಗ ನ್ಯಾಚುರಲ್ ಕನ್ಸೆಪ್ಷನ್ ಖಂಡಿತವಾಗ್ಲೂ ಆಗುತ್ತೆ.
ಓಕೆ.
ಇದನ್ನು ಹ್ಯಾಬಿಟ್ ಮಾಡ್ಕೊಳ್ಳಿ, ಇದನ್ನು ಆದಷ್ಟು ಬೇಗ ಮದುವೆ ಮಾಡಿಕೊಂಡು ಬೇಗ ಇದನ್ನು ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಅದಕ್ಕೆ ನಮ್ಮ ಗ್ರಂಥದಲ್ಲಿ ಗಂಡು ಫಸ್ಟು ರೈಟ್ ಲೆಗ್ ಇಟ್ಟು ಮುಂದೆ ಹೋಗಬೇಕು ಅಂತ, ಅವನು ರೆಡಿಯಾಗಿ ಪ್ರಿಪೇರ್ ಆಗಿ ಹಾಸಿಗೆ ಮೇಲೆ ಇದ್ದು ಅವಳನ್ನ ಕರಿಬೇಕು ಅಂತ, ಬಾ ನೀನು ಇಂಟರ್ ಕೋರ್ಸ್ ಮಾಡೋದಕ್ಕೆ ಬಾ ಅಂತ.
ಮುಂದೆ ಹೋಗ್ಬೇಕು.
ಅದು ಒಂದು ಕರೆಕ್ಟ್ ಆ್ಯಟಿಟ್ಯೂಡ್ ಆಗುತ್ತೆ. ಅವಾಗ ಅವಳು ಹೆಚ್ಚಾಗಿ, ಇವಾಗ ಜನರಲ್ ಸಿಚುವೇಶನ್ಸ್ ಹೆಂಗಿರುತ್ತೆ ಅಂದರೆ, ಅವನು ಡಿಸ್ಇಂಟ್ರೆಸ್ಟ್ ತೋರಿಸ್ಬಿಟ್ರೆ ಅವನು ಏನೋ ಅವನ ಆಫೀಸೇ ಇಂಪಾರ್ಟೆಂಟು, ಅದೇ ಎಲ್ಲ ಇಂಪಾರ್ಟೆಂಟು, ಎಲ್ಲ ಹತ್ತು ಗಂಟೆಗೆ ಹತ್ತುವರೆಗೆ ಎಲ್ಲ ಮುಗಿಸ್ಕೊಂಡು ಬಂದು ಅವಳು ಮಲ್ಕೊಂಬಿಟ್ಟಿರ್ತಾಳೆ, ಅವಾಗ ಸರಿ ಹೋಗಲ್ಲ ಅದು.
ಹೌದು ಹೌದು ನಿಜ
ಅವನು ಸ್ವಲ್ಪ ಪ್ರಿಪೇರ್ ಆಗಬೇಕು, ಇಂಟ್ರೆಸ್ಟ್ ತೋರಿಸ್ಬೇಕು. ಹೆಂಗೆ ಒಂದು ಹೆಣ್ಣಿಗೆ ಒಂದು ತಾಯಿ ಆಗಬೇಕು ಅನ್ನೋದು ಒಂದು ಪ್ರಯಾರಿಟಿ ಇರುತ್ತೆ ಲೈಫಲ್ಲಿ. ಗಂಡಸರಿಗೆ ಅಫ್ಕೋರ್ಸ್ ಆಫೀಸ್ ಅಚೀವ್ಮೆಂಟ್ಸ್ ತುಂಬ ಜಾಸ್ತಿ ಇರಬೇಕು, ಪ್ರೊಫೆಷ್ನಲ್ ಅಚೀವ್ಮೆಂಟ್ಸು, ಬಿಸ್ನೆಸ್ ಅಚೀವ್ಮೆಂಟ್ಸು ಇದಿರುತ್ತೆ. But he should also support in fulfilling her dream.
ನಿಜ ಹೌದು.
ಒಂದು ಅವ್ರದ್ದು ತಾಯಿ ಆಗೋದು ಒಂದು ಕನಸನ್ನ
ಕನಸಾಗಿರತ್ತೆ.
ಹೌದು.
ಮಾಡಬೇಕು ಅದನ್ನು. ಸೊ ಸೊ ಇದು ಇದೇನಾಗುತ್ತೆ ಅಂದರೆ, ಸೊ ಗಂಡಸ್ರದ್ದು ಪ್ರಾಧಾನ್ಯತೆ ಜಾಸ್ತಿ ಇದೆ, ಅವರು ಮುಂದೆ ನುಗ್ಗಬೇಕು, ಹೆಂಡ್ತೀರು ಅವರಿಂದ ಸಬ್ಮಿಸಿವಾಗಿ ಫಾಲೋ ಮಾಡ್ಕೊತಾರೆ. ನಮ್ಮ ಇಡೀ ಕಲ್ಚರಲ್ಲಿ ಅವನನ್ನು ಗಂಡಸ್ರಿಗೆ ಫಸ್ಟ್ ಬಿಡಮ್ಮ, ಫಸ್ಟ್ ಅವ್ರಿಗೆ ಊಟ ಹಾಕು, ಯಾತಕ್ಕೆ ಹೇಳೋದು ಅಂದರೆ ಇದು ಈ ಕಾರಣ. So that they get that maturity of I should lead ಅನ್ನೋದು. ಯಾಕಂದರೆ ನಮ್ಮದು ಇಡೀ ಕಲ್ಚರು ಸಂತಾನ ಉತ್ಪತ್ತಿಗೆ ಡೆಡಿಕೇಟ್ ಆಗಿರೋದು. ಇವಾಗ ನಮ್ಮ ದೇವಸ್ಥಾನಗಳು ಸುಮಾರು ನೋಡಿದ್ರೇನು ಈಚೆ ಎಲ್ಲ ಈ ಈ ಕಂಪ್ಲೀಟಾಗಿ ಬೇರೆ ಬೇರೆದು ಸ್ಕಲ್ಪ್ಚರ್ಸು ಇದೆಲ್ಲ ಇರುತ್ತೆ, ಈ ಮೈಥುನ ಮಾಡೋ ಸ್ಕಲ್ಪ್ಚರ್ ಅದು ಇದು.
ಓಕೆ. ಹ್ಞೂ ಹ್ಞೂ
ಆದ್ರೆ ಒಳಗಡೆ ಬರ್ತಾರಂಗೆ ಧ್ಯಾನ, ದೇವರು, ಗರ್ಭಗುಡಿಯಲ್ಲಿ ಏನೂ ಇರಲ್ಲ ಇವೆಲ್ಲ.
ನಿಜ, ಹೌದು.
ಸೊ ಅದೆಲ್ಲ ಈಚೆ ಇಟ್ಟು ಒಳಗಡೆ ಬರಬೇಕು ಅಂತ ಹೇಳ್ತೀವಿ. ಹಾಗೇನೆ ಸೊ ನಮ್ಮ ಇದರಲ್ಲೂ ಏನು ಅಂದರೆ ಇದು ಕಂಪ್ಲೀಟ್ ಇದು ಮಾಡೋದನ್ನ ನೀಟಾಗಿ ಮಾಡಬೇಕು ಅಂತ.